ಆರೋಗ್ಯ ಭಾಗ್ಯ ಆದರೆ ಆಧುನಿಕ ಜೀವನ ಶೈಲಿಯಲ್ಲಿ ಔಷಧ ರಹಿತ ಜೀವನವೇ ಎಲ್ಲರ ದೊಡ್ಡ ಕನಸು ಈ ಕನಸನ್ನ ನನಸಾಗಿಸ್ತಾ ಇರೋದು ಬಣ್ಣಗಳ ಚಿಕಿತ್ಸೆ ಹೌದು ಈಗಾಗಲೇ ಲಕ್ಷಾಂತರ ಮಂದಿಯ ಖಾಯಿಲೆಗಳನ್ನು ಕೇವಲ ಬಣ್ಣಗಳ ಚಿಕಿತ್ಸೆಯ ಮೂಲಕ ಗುಣಪಡಿಸಿರುವಂತಹ ರಾಜ್ಯದಾದ್ಯಂತ ಸಾವಿರಾರು ಚಿಕಿತ್ಸಕರನ್ನ ಸೃಷ್ಟಿಸಿರುವಂತಹ ಅಷ್ಟೇ ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಉಚಿತ ಬಣ್ಣಗಳ ಚಿಕಿತ್ಸೆಯ ವಿಡಿಯೋಗಳ ಮೂಲಕ ಅದೆಷ್ಟೋ ಜನರ ಪಾಲಿಗೆ ವರವಾಗಿರುವಂತಹ ಬಣ್ಣಗಳ ಚಿಕಿತ್ಸಕ ಬಸವ ಅಕ್ಯೋ ಅಕಾಡೆಮಿಯ ಡಾಕ್ಟರ್ ಬಸವರಾಜ್ ನಮ್ಮ ಮಂಗಳೂರಿಗೆ ಬರ್ತಾ ಇದ್ದಾರೆ ಅಕ್ಟೋಬರ್ ಹದಿನಾರು ಗುರುವಾರದಂದು ಮಂಗಳೂರು ಉಡುಪಿ ಕಾಸರಗೋಡು ಜಿಲ್ಲೆಗಳ ಚಿಕಿತ್ಸಕರ ಸಹಭಾಗಿತ್ವದಲ್ಲಿ ಮಂಗಳೂರಿನ ಕಂಕನಾಡಿಯಲ್ಲಿರುವ ಗರೋಡಿ ದೇವಸ್ಥಾನದ ಸರ್ವಮಂಗಳ ಸಭಾಭವನದಲ್ಲಿ ಔಷಧಿ ರಹಿತ ಉಚಿತ ಆರೋಗ್ಯ ಶಿಬಿರ ನಡೆಯುವುದಕ್ಕಿದೆ ಇನ್ನೇನು ಯೋಚನೆ ಮಾಡ್ತಾ ಇದ್ದೀರಾ ಬಣ್ಣಗಳಲ್ಲೇ ಇದೆ ಚಮತ್ಕಾರ ತಪ್ಪದೆ ಈ ಶಿಬಿರದಲ್ಲಿ ಪಾಲ್ಗೊಳ್ಳಿ ಔಷಧಿಗೆ ಹೇಳಿ ಗುಡ್ ಬೈ